ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹಿಂಗದಿರಿ, ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಯಾರೆಲ್ಲ ನಮಗೆ ಸಪೋರ್ಟ್ ಮಾಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ತುಂಬ ಹೃದಯದ ಧನ್ಯವಾದಗಳು ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳಾಕತ್ತೀನಿ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ತಂಪು ಇತ್ತಂದ್ರಿ ಅತ್ಯಾರ ದೌಡ ಬೆನ್ನಿ ಬೀಳ್ತೈತಿ. ಬಿಸಿಲಿನ ದಿನದಾಗ ಮಜ್ಜಿಗೆ ಕಡಿಯಾಕ ಬ್ಯಾಸಾಗಿರ್ತೈತಿ ನೋಡ್ರಿ. ಕರಗಿರ್ತೈತಲ್ರಿ ಬೆಣ್ಣಿ, ಹಂಗೆ ಕಡಿತೀವಿ ಹಂಗೆ ಕರಗಿ ಬಿಡ್ತೈತಿ ಬಿಸಿಲಿನ ಜಳಕ್ಕೆ. ತಂಪಿದ್ದಾಗ ದೌಡ್ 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 ಬೀಳ್ತೈತಿ ರೀ ಬೆಣ್ಣೆ, ಕಡ್ದೇವಿಲ್ಲ ನಂಗೆ ಆಕತಿ. ಹ್ಞೂ ಯವ್ವ, ತಂಪಿದ್ದಾಗ ದೌಡ್ ಬೀಳ್ತೈತಿ ಬೆಣ್ಣಿ, ಜಳಕ್ಕೆ ಕರಗಿ ಬಿಡ್ತೈತಿ ಬೆಣ್ಣಿ, ದೌಡ್ ಬೀಳದೆ ಜಗ ಕಡಸ್ಕೊಂತಾವ ಮಜ್ಜಿಗೆ. ರೀ ಅತ್ಯಾರ, ಈಗೆಲ್ಲ ಹೆಂಗೆ ಮಾಡ್ತಾರ್ರಿ? ಮಿಕ್ಸರ್ನ್ಯಾಗ ಫ್ರಿಜ್ನ್ಯಾಗ ನೀರು ಹಾಕಿ ಬೆಣ್ಣೆ ಮಾಡ್ತಾರ್ರಿ, ಅದು ಚಲೋ ಬರ್ತೈತ್ರಿ. ಈಗಿನೆಲ್ಲ ಮತ್ತೆ ಹಿಂಗೆ ಕಡ್ಗೋಲ್ ಹಾಕಿ ಕಡಿದು ಹೋಗೇ ಬಿಟ್ಟೈತ್ರಿ ಈಗ ಮಜ್ಜಿಗಿದು. ಈಗ ಎಲ್ಲಾರು ಮಿಕ್ಸರ್ನಾಗ ಕಡಿತಾರ್ರಿ ಈಗ, ಅದು ದೌಡ್ ಬೀಳ್ತೈತ್ರಿ ಅತ್ಯಾರ ಬೆಣ್ಣಿ. ಹೌದನವ? ಗೊತ್ತಿಲ್ಲ ಬಿಡುವ ನನಗೆ, ಮಿಕ್ಸರ್ನ ಮಾಡಿದ್ ನೋಡೇ ಇಲ್ಲ ನಾನು, ಕೇಳಿನಿ ಇಲ್ಲ ಬಿಡು. ನಾವೆಲ್ಲ ಮತ್ತೆ ಇದ್ರಾಗ ಮಾಡ್ಕೊಂತ ಬಂದೇವು, ನೀವು ಇದ್ರಾಗ ಮಾಡ್ತಿರಲ್ಲ, ನನಗೇನಷ್ಟು ಮಿಕ್ಸರಿಂದ ಗೊತ್ತಿಲ್ವಾ ಕಮಲವ? ಇಲ್ರಿ ಅತ್ಯಾರ, ಈಗೆಲ್ಲರೂ ಫ್ರಿಜ್ನಾಗ ತೆಗೆದಿಡ್ತಾರ್ರಿ ಕೆನಿನ, ತೆಗೆದಿಟ್ಟು ಫ್ರಿಜ್ನಾಗ ನೀರಿಟ್ಟು ಕಡಿತಾರ್ರಿ, ಅದು ಬೆಣ್ಣೆ ದೌಡ್ ಬೀಳ್ತೈತ್ರಿ. ಈಗೆಲ್ಲ ನಾವೆಲ್ಲ ಹೆಂಗೆ ಮಾಡ್ತೀವಿ, ಎರಡು ಮೂರು ದಿನ ಹಂಗೆ ಕೆನಿ ಹೊರಗೆ ತೆಗೆದಿಟ್ಟು ಸ್ವಲ್ಪ ಮೊಸರು ಹಾಕಿ, ಕೆನಿ ನಮ್ಮದು ವಾಸನೆ ಇರಂಗಿಲ್ರಿ, ಆಗೆಲ್ಲ ಮತ್ತೆ ಹಂಗೆ ಮಾಡ್ತಿದ್ರಿ. ಮೂರು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಕಡಿತಿದ್ರು. ಈಗೆಲ್ಲ ಫ್ರಿಜ್ನಾಗ ಬಂದ ಫ್ರಿಜ್ ಬಂದ ಸುಟ್ಟು ಎಲ್ಲರೂ ಕೆನಿ ಫ್ರಿಜ್ನಾಗ ಇಡ್ತಾರ್ರಿ ಈಗ. ಹೌದುವ, ಈಗ ಎಲ್ಲಾರು ಮತ್ತೆ ಫ್ರಿಜ್ ಬಂದ ಸುಟ್ಟು ಎಲ್ಲ ಹಿಂದಿನೂ ಹೊಂಟುವ. ಈಗೆಲ್ಲ ಬ ಕಾಲ ಬದ್ಲಾದಂಗೆ ಏನು ಮನುಷ್ಯಂದ ಎಲ್ಲ ಬದ್ಲಾಕೊಂತ ಹೊಂಟ್ಬಿಟ್ಟೈತಿ. ಹ್ಞೂ ಅತ್ಯಾರ, ಆಗಿಂದ ಚಂದ ಇತ್ರಿ. ಈಗೆಲ್ಲ ಏನು ಮಷೀನ್ಗಳು ಬಂದಾವ ಅಂತಂದ್ರೂ ರೋಗ ರುಜಿನ ಜಾಸ್ತಿ ಆಗ್ಯಾವ್ರಿ. ಆಗೆಲ್ಲ ಏನು ಇಂಥವು ಇದ್ದಿದ್ದಿಲ್ಲ, ಎಷ್ಟು ಗಡಮುಡ ದೇಹ ಅದು, ಆರೋಗ್ಯ ಎಷ್ಟು ಚಲೋ ಇರ್ತಿತ್ತು. ಈಗೆಲ್ಲ ಎಷ್ಟು ಸೌಕರ್ಯ ಬಂದಾವಲ್ಲ, ಅಷ್ಟು ರೋಗ ಅದು ಹೆಚ್ಚಾಗ್ಯಾವ್ರಿ ಈಗ. ಅದನ್ನ ಖರೇನ ಬಿಡವ, ಎಷ್ಟು ಮನುಷ್ಯಾಗ ಸೌಕರ್ಯ ಹೆಚ್ಚಾಗೈತಲ್ಲ, ರೋಗ ಅದು ಜಗ್ ಜಾಸ್ತಿ ಆಗ್ಬಿಟ್ಟಾವ ಬಿಡಿ ಈಗ. ಗಿರಿಜವ್ವ ಮನೇಲಿದ್ದ ಆತೇವ ಅದು ಪಾಪ, ಇದನ್ ಮಾಡಿದ್ರ ಕೊಡ್ರಿ ಚಿಗವರ ಬೆನ್ನಿನ ಅಂತಂದು ಮಜ್ಜಿಗೆ ಕಡ್ದ ಬೆನ್ನಿ ನಂಗ ತೆಗೆದಿಡ್ರಿ, ಸರಿ ಯಾರಿಗೆ ಕೊಡ್ಬೇಡ ಅಂತ ಹೇಳ, ಅಕ್ಕಿಗೆ ಕೊಡ್ಬೇಕು. ಮತ್ತು ನಾವು ಬೆನ್ನಿ ಮಾಡ್ಕೊಳ್ಳಂತ ಅಕ್ಕಿ ಕೊಟ್ಬಿಡಿ ಇದೊಂದ್ಸರ ಪಾಪ. ಹ್ಞೂ ರೀ ಅತ್ತಾರ, ಅದು ಹೌದ್ರಿ ಪಾಪ ಮೊನ್ನೆ ಕೇಳಿದ್ಲಕ್ಕಿ, ಅದಕ್ಕೆ ಈ ಸರ ಬೆನ್ನಿ ಮಾಡಿದ್ರ ಅಕ್ಕಿಗೆ ಕೊಟ್ರ ತಾಳ್ರಿ ಗಿರ್ಜಾವ್, ನಾವು ಮತ್ತೆ ಬೆನ್ನಿ ಮ ಅದಕ್ಕೆ ಕೆನಿ ಬಂದ ಬರ್ತೈತಿ, ನಾವು ಮನೆಗೆ ಮಾಡ್ಕೊಳ್ಳಂತ. ನೋಟ ಕಡಿಲೇನ ಕಮಲವ? ಬ್ಯಾಡ್ರಿ ಅತ್ತಾರ, ನಾನೆಲ್ಲ ಕಡಿತೀನಿ ಅಲ್ರಿ, ಬ್ಯಾಡ್ರಿ ನೀವು ಹಾಲು ಕಾಸ್ರಿ ಅತ್ತಾರ, ಕೈ ತಡಿತಾವನ್ರಿ ಪಾಪ, ನಿಮಗೂ ವಯಸ್ಸಂದ್ರೆ ಬರ್ಬರ್ತಾ ಮಾಡೋದು ಬ್ಯಾಡ್ರಿ, ಆರಾಮ್ ತಗೋರಿ ಅತ್ತಾರ ನೀವು. ಈಗಿನ ಮಕ್ಕಳಿಗೆ ಇಂಥವು ಕಡಗೋಲು, ಆಮೇಲೆ ಹೊಲ ಹೈನ ಎತ್ತು ಪತ್ತು ಹಳ್ಳಿ ಜೀವನ ಕಡಿಮೆ ಈಗ ಸಿಟನ್ನರಿಗೆ ಪಾಪ ಅವ್ರಿಗೆಲ್ಲ ಹಳ್ಳಿದ ಜೀವನ ಅಷ್ಟು ಗೊತ್ತಿರಂಗಿಲ್ಲ, ಹೌದಿಲ್ಲ? ಹೌದ್ರಿ ಅತ್ತೆ, ಗೊತ್ತಿರಲ್ಲ ಕರೀರಿ. ಈಗ ಅವ್ರ ತಂದೆ ತಾಯಿ ಆದಂತಾರೆ, ಈಗ ಏನೋ ಎಲ್ಲಾರು ಮತ್ತೆ ಹೊಟ್ಟಿ ಪಾಡ್ರಿ ಕೆಲ್ಸದ ಮ್ಯಾಗ ಸಿಟಿಗೆ ಹೋಗುವಂಥ ಪರಿಸ್ಥಿತಿ ಬರ್ತೈತ್ರಿ, ಹೋಗ್ಲಿ ಬೇಡ ಅನ್ನಂಗಿಲ್ರಿ. ಈಗ ಮಕ್ಕಳದ ಶಾಲಿ ಸುಟಿ ಇದ್ದಾಗ್ರಿ, ಈಗ ಅಜ್ಜ ಅಮ್ಮನಂತೆ ಕ ಕರ್ಕೊಂಬರ್ಬೇಕ್ರಿ, ಅವ್ರಿಗೆ ಹಳ್ಳಿ ಸೊಗಡು ಗೊತ್ತು ಮಾಡ್ಬೇಕು. ಅಂದ್ರೆ ಹಳ್ಳಿಯಲ್ಲಿ ನಡೆಯುವಂತಹ ಜೀವನ ಹೆಂಗಿರ್ತೈತಿ, ಆಮೇಲೆ ಇಲ್ಲ ಇಲ್ಲಿ ಬೆಳೆಯುವಂಥ ಬೆಳೆಗಳು ಹೆಂಗಿರ್ತೈತಿ. ಈಗ ಅಜ್ಜಿ ತಾತಂದ್ರ ನಡುವೆ ಇದ್ದಾಗ ನಮಗೊಂದು ಹಳ್ಳಿ ಜೀವನದ ವೈಶಿಷ್ಟ್ಯ ಗೊತ್ತಾಕತ್ರಿ, ಹೌದಿಲ್ರಿ? ಈಗ ನಾವಾದರೂ ಈಗ ನಮ್ಮ ಅಜ್ಜ ಅಮ್ಮ ಅವ್ವ ಅಥವಾ ನಮ್ಮ ಅ- ಅಮ್ಮಗಳಿಂದ ನಾವು ಕಲ್ತಿರ್ತೇವ್ರಿ. ಈಗ ನಮ್ಗೆ ಎಷ್ಟೋ ವಿಷಯ ಗೊತ್ತಿಲ್ಲ, ಇದು ನಿಮ್ಮ ಕಡೆ ನಾವು ಕಲ್ಕೋತೀವ್ರಿ. ಹಂಗಾರಿ ಈಗ ಸಿಟಿ ಒಳಗಿರುವಂಥ ತಂದೆ ತಾಯಿ ರೀ, ಈಗ ಹುಡುಗರದ ರಜಾ ಬಂತಂದ್ರೆ ಒಂದಿಟ್ಟು ಈಗ ಹಳ್ಳಿ ಒಳಗೆ ಇದ್ದಂಥ ಅಜ್ಜ ಅಮ್ಮನಂತ ಬಿಡ್ಬೇಕ್ರಿ, ಎಲ್ಲ ಅವ್ರಿಗೂ ಗೊತ್ತಾಗತ್ತೆ ಹಾಕೊಂತ ಬರ್ತೈತ್ರಿ. ಹೌದೌದು, ಒಂದಿಟ್ಟು ತಂದು ಸಿಟಿ ಕಡೆ ಇದ್ದಾರೆ ಒಟ್ಟ ಹಿಂಗೆ ಹಳ್ಳಿ ಒಳಗಿರುವಂಥ ಅವ್ರ ಅಜ್ಜ ಅಮ್ಮ ಅತ್ತ ಇಂತಲ್ಲಿ ಬಿಟ್ಟು ಹೋದ್ರೆ ಅವ್ರಿಗೆ ಹಳ್ಳಿ ಜೀವನದ ಬಗ್ಗೆ ಗೊತ್ತಾಕತಿ. ಹ್ಞೂ ರೀ ಅತ್ತೆಯರ, ಹೇಳಿದ್ದ ಮಾತು ಎಷ್ಟು ಮಂದಿಗೆಲ್ಲ ಇಷ್ಟ ಆತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ಸಿಟಿ ಒಳಗಿರುವಂತಹ ಈ ಮಕ್ಕಳಿಗೆ ಹಳ್ಳಿ ಜೀವನದ ಗೊತ್ತಿರಂಗಿಲ್ರಿ. ಈ ರೀತಿ ಸಿಟಿ ಒಳಗಿರುವಂತಹ ಅಜ್ಜ ಅಮ್ಮಂದ್ರಿ ಅತ್ತಕ ಬಿಟ್ಟು ಹೋದ್ರೆ ಅವ್ರಿಗೆ ಹಳ್ಳಿ ಸೊಗಡು ಬಗ್ಗೆ ಗೊತ್ತಾಕತ್ರಿ, ಹೌದಿಲ್ರಿ? ಆಮೇಲೆ ಈಗ ಮಜ್ಜಿಗೆ ಮಾಡೋದ್ರ ಬಗ್ಗೆ ನಾನು ಒಂದು ಟಿಪ್ಸ್ ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ ರೀ. ಏನಂದ್ರೆ ಈಗ ನೀವು ಮನೆ ಒಳಗೆ ನೀವು ಮಜ್ಜಿಗೆ ಮಾಡ್ಕೋಬೇಕು, ಬೆಣ್ಣಿನ ಮಾಡ್ಕೋಬೇಕು ಅಂತಂದು ನಿಮ್ಗೆ ಅನ್ಸಿದ್ರೆ ಕೆನಿ ಒಳಗೆ ಕೆನಿ ಅಂತ ತೆಗೆದಿಡ್ತಿರ್ತೀರಲ್ರಿ, ಸ್ವಲ್ಪ ಮೊದ್ಲ ನೀವು ಕೆನಿ ಹಾಕಿನ ಮುಂಚೆ ಡಬ್ರಿ ಒಳಗೆ ಮೊದ್ಲ ಒಂದು ಸಣ್ಣ ಚಮಚೆಲೆ ಉಪ್ಪಿಟ್ಟಿನ ಚಮಚೆಲೆ ಒಂದು ಚಮಚ ನೀವು ಮೊಸರು ಹಾಕಿ ಅದಕ್ಕೆ ಮ್ಯಾಲೆಲ್ಲ ಕೆನಿ ಹಾಕೋತ ಬಂದು ಆಮೇಲೆ ನೀವು ಕಡಿ ಮುಂದೆ ಮ್, ಕೆನಿ ಒಂಚೂರು ಹೊರಗಿಟ್ಟು ಆಮೇಲೆ ಸ್ವಲ್ಪ ಫ್ರಿಜ್ನಾಗ ನೀ ಫ್ರಿಜ್ಜ ಬಳಸ್ತೀರಿ ಈಗ ಆದಷ್ಟು ಆಲ್ಮೋಸ್ಟ್ ಎಲ್ಲರೂ ರೀ. ಫ್ರಿಜ್ ಒಳಗಿನ ನೀರ ನೀರನ್ನು ನೀವು ಮಜ್ಜಿಗೆಗೆ ಮಿಕ್ಸರ್ ಒಳಗೇನು ಹಾಕ್ತಿರ್ತೀರಲ್ರಿ, ಆ ಜಾರಿಗೆ ಒಂದಿಟ್ಟು ಕೆನಿ ಸ್ವಲ್ಪ ಫ್ರಿಜ್ನಾಗ ನೀರು ಹಾಕಿದ್ರೆ ದೌಡ್ ಬೆನ್ನಿ ಬೀಳ್ತೈತ್ರಿ. ಇದನ್ನ ನೀವು ಮಾಡಿ ನೋಡ್ರಿ. ಆಮೇಲೆ ಈಗ ಎಲ್ಲರೂ ಕಡಗೋಲೆಲೆ ಕಡಿದು ಕಡಿಮೆ ಆಗೈತಲ್ರಿ, ಅದಕ್ಕೆ ನಾನು ಇದನ್ನ ಹೇಳಿದೆ ರೀ ನಿಮ್ಗೆ. ಹೇಳಿದಂಥ ಟಿಪ್ಸ್ ನೀವು ಫಾಲೋ ಮಾಡಿ ನೋಡ್ರಿ, ಅದು ನಿಮಗೆ ಇಷ್ಟ ಆತು ಮತ್ತು ನೀವು ಬೆನ್ನಿನೂ ನಿಮಗೆ ಚಲೋ ಬಿತ್ತಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಖುಷಿ ಆಕತ್ರಿ. ಯಾರ ಮಾತಾಡ್ಕೋತ ಮಾತಾಡ್ಕೋತ ಬೆನ್ನಿ ಮಾಡಿದ್ದು ಮಜ್ಜಿಗೆ ಕಡ್ದಿದ್ದು ಗೊತ್ತಾಗ್ಲಿಲ್ಲ ನೋಡ್ರಿ. ಆತಾವ ಕಡಿದ ತೆಗಿಟ್ ಬಿಡು ಬೆನ್ನಿ, ಆಮೇಲೆ ಕಾಸನಂತೆ. ಹ್ಞೂ ರೀ ಅತ್ಯಾರ, ಕಾಸನಂತೆ ನೋಡ್ ನಾನು ಗಿರ್ಜಾವು ಕೊಡೋಣ ಮತ್ತೆ ಇವತ್ತು ಇದೊಂದ್ಸಲ ಕಾಸುನ ಏನು ಕೊಡೋಣ ಏನು ಮತ್ತೆ ಹೆಂಗೆ ಮಾಡೋಣವ? ಕೊಡೋಣ ತೋರಿ ಅತ್ಯಾರ, ಮನೆ ಸುಟ್ಟ ಆತಕಿ ಬೆನ್ನಿ ಕೇಳಾಕತ್ತೆ. ಕೊಡೋಣ್ರಿ ಮಜ್ಜಿಗೆ. ಅದು ಇವ್ರು ರೇಣವ ನಿನ್ನೆ ಕೇಳಿದ್ರಿ, ಮಜ್ಜಿಗೆ ಮಾಡಿದ್ರೆ ಕೊಡೆಯವ್ವ, ಸಾರಿಗೆ ಬೇಕು ನಮ್ಗೆ, ತಂಪಿರ್ಲಿ ಪಂಪಿರ್ಲಿ ನಮ್ಮ ಮನ್ಯಾಗ ಒಟ್ಟು ಮಜ್ಜಿಗೆ ಸಾರು ಇಷ್ಟ, ಮಜ್ಜಿಗೆ ತೆಗೆದಿಡಿ ಅಂತ ಹೇಳ್ರಿ. ತಂಪೈತಲ್ಲ ಯವ್ವ ಅನ್ಯ. ಅಯ್ಯವ್ವ ಎಲ್ಲಿ ತಂಪು, ನಮ್ಮ ಮನ್ಯಾಗ ಮಜ್ಜಿಗೆ ಜೀವದಾರ ತೋಕಂಬ್ಲಕ್ಕ ಒಯ್ತಿ ನಾನು ಅಂತ ಅಂದಾಳ್ರಿ. ಆತ ಒಯ್ದ್ರ ಒಯ್ಲಿ, ನಮ್ಮೇನು ಹುಳಿ ಇರಂಗಿಲ್ಲ ಏನಿಲ್ಲ ಮಜ್ಜಿಗೆ. ಗಿರ್ಜಾವನ್ನ ಕರೆದ್ ಬಾ ಒಯ್ವಲ್ಲಕಕ್ಕಿ. ಆಕಿ ಇಲ್ರಿ ಅತ್ಯಾರ, ಏನ ರೇಷನ್ ತರೋದೈತಿ ಅಂತಂದು ಆಗಲೇ ಹೋದ್ರಿ, ಶೆಟ್ಟಿ ಅಂಗಡಿ ಹೋದ್ಲೆ, ಬಂದ್ಲಂದ್ರೆ ಹೇಳೋಣಂತಾಳ್ರಿ ಅತ್ಯಾರ. ಆತಾಳ ಬರ್ಲಿ ಹಂಗಾರಕ್ಕಿ, ಬಂದ್ಮ್ಯಾಗ ನೆನಪಿಲ್ಲೇ ಕೊಡು ಮತ್ತೆ ನೀನು. ರೀ ಅತ್ಯಾರ. ಅತ್ಯಾರ ನಾನು ಒಂದಿವ್ಸ ಬಾಂಡೆ ಅದಾವ್ರಿ, ತಿಕ್ಕೊಂಬರ್ತೇನೆ ರೀ ಅತ್ಯಾರ ನಾನು. ನೀವು ಒಂಚೂರು ಅಲ್ಲೇ ಹೊರಗೆ ಅಡ್ಡಾಗ್ರಿ, ಬಾತತ್ರಿ ಪಾಪ, ನೀವು ಕುಂತ ನಡಾದ ನುಸ್ತತಿ. ನೀವು ಒಂಚೂರು ಮಕ್ಕೊಂಡು ಹೇಳ್ರಿ, ನಾವು ಹೊರಗೆ ಬಾಂಡೆ ತಿಕ್ಕೊಂಬರ್ತೇನೆ ರೀ. ಏಟಂತ ಒಬ್ಬೇಕೆ ಮಾಡ್ತಿ, ಆ, ನಡಿ ನೀನ ತಿಕ್ಕೊಡ ನಡಿ, ನಾ ತೊಳಿತೀನಿ, ನನಗೂ ಕುಂತ್ ಕುಂತು ಬ್ಯಾಸರ ಆಗೈತಿ ಕಮಲವ್ವ. ಏಟಂತ ಒಬ್ಬೇಕೆ ಮಾಡ್ತೀವ ನಡಿ, ನನಗೂ ಕುಂತ್ ಕುಂತು ಬ್ಯಾಸರ ಆಗೈತಿ, ನೀ ತಿಕ್ಕೊಡು ನಡಿ, ನಾ ತೊಳಿತೀನಿ. ಬ್ಯಾಡ್ರಿ ಅತ್ಯಾರ, ಏನು ಕುಂದಿರ್ತೀರಿ ಪಾಪ, ಬ್ಯಾಡ್ರಿ, ನಿಮಗೆ ಬ್ಯಾಸರ ಆದ್ರ ಅಡ್ಡಾಡ್ಕೊಂತ ಮತ್ತೆ ಯಾಕಂದ್ ಎಂಕೌಚಿಗೆ ಅವ್ರ ಮನೆ ತನ ಹೋಗ್ಬರ್ರಿ, ಅಷ್ಟೊತ್ತಿ ನಂದು ಕೆಲಸ ಆಕತಿ, ಮತ್ತಿಬ್ರು ಕುಂದ್ರನಂತ್ರಿ ಅತ್ಯಾರ. ಹೋಗ್ಬರ್ಲಿ ಅವ ಹಂಗಾರ? ಆತ್ ತಗೋ ಹೋಗಿ ಬರ್ತೇನೆ, ಮೊನ್ನೆ ಕರದ್ಲಕ್ಕಿ ಅಂಕವ್ವ, ನಾ ಹೋಗಿ ಬರ್ತೇನೆ, ನೀ ಹಂಗಾರ ತಿಕ್ಕು ಬಂಡೆ ಅದು ತಿಕ್ಕು ಬರ್ತೇನೆ ಹಂಗಾರ. ಹ್ಞೂ ರೀ ಅತ್ಯಾರ. ನಿನಗೆ ಏನ್ರ ನಾನ ಮುಸ್ತೀನಿ ತಗೋ ಹೋಗಿ, ನೀ ಕೈ ಬೆನ್ನಾಗೈತಿ, ಕೈ ತಕೊ ಹೋಗಿ ಬಾಂಡೆ ತಿಕ್ಕು ಹೋಗಿ, ನಾ ಬೆನ್ನಿಗೆ ಮುಚ್ಚಿಟ್ಟು ಹೋಗ್ತೀನಿ. ಹ್ಞೂ ರೀ ಅತ್ತೇರ, ಅಲ್ಲೇ ನೋಡ್ತೀನಿ ರೀ ಬಾಂಡೆ ತಿಕ್ಕೊಂತ. ಗಿರ್ಜಾವ್ ಬಂದಂದ್ರೆ ಕರೆದು ಕೊಟ್ಟು ಕಳಿಸ್ತೀನಿ ರೀ ಆಕಿಗೆ. ಹ್ಞೂ ಆತ ಕೊಡು, ಆಕೆ ಬಂದಂದ್ರೆ ಅಲ್ಲೇ ಒದ್ರ ಹಿತ್ತಲ್ದಾಗ ಕೇಳ್ಸತಿ, ಬಂದು ಹೋಯ್ತಾ. ಹ್ಞೂ ರೀ ಅತ್ತೇರ, ಆತಾಡ್ರಿ. ಅಷ್ಟು ಬಾಂಡೆ ಸಾಮಾನು ಕೂಡ್ಸೋದಿಲ್ಲ, ಭಾಳ ಅದಾಗ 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 ಹೊಸ ತೊಳೆದ ಬಿಟ್ಟಿರ್ತೀನಿ. ಯವ್ವ, ಬಾಂಡೆ ಸಾಮಾನು ಕುಡಿದ್ದ ಗೊತ್ತಾಗೋದಿಲ್ವ ಯವ್ವ, ಎಷ್ಟಾಗೊಂಡಾಗ ನೋಡಿ ಬಾಂಡೆ ಎಲ್ಲ ಇದ್ದಿತ್ತಂದ್ರೆ ಅಕ್ಕ ನಾ ತಿಕ್ತೀನಿ ಬಿಡ, ಅಕ್ಕ ನಾ ಮಾಡ್ತೀನಿ ಬಿಡ ಅಂತಂದು ಪಾಪ ಮ್ಯಾಗಿಂದೆಲ್ಲ ಕೆಲಸ ಮಾಡಾಕಿ ಪಾಪ ಬರ್ತಾನೆ ಅಂತ ಕುಂತಾಳ್ರಿ. ಬರ್ತಾಳ್ರಿ. ಎಷ್ಟು ಮಂದಿ ಎಲ್ಲ ನೀಲ ಇಲ್ಲ ಅದಾಳ್ರಿ ಅಂತ ಕೇಳಾತ್ತೀರಿ. ಬರ್ತಾಳ್ರಿ ಆಕಿ, ತವ್ರ ಮನೆಗೆ ಹಬ್ಬಕ್ಕೆ ಹೋಗಾಳ್ರಿ, ಬರ್ತಾಳ್ರಿ. ಬಂದ್ಮ್ಯಾಗ ನೀವು ಮತ್ತೆ ಆಕಿನ ಕತೆಗಳನ್ನ ನೋಡಿರಂತ್ರಿ. ನೀರಿಟ್ಟೇನಿ, ಕುಡಿದ್ ಬಿಟ್ಟೆ. ಹಾಗೆ ಗಿರ್ಜಿ ಕಾಣುವಲ್ಲ, ಇನ್ನು ಬಂದಾಳೇನಿಲ್ಲ ಕಿರಾಣಿ ಅಂಗಡಿಗೆ ಹೋದಾಕಿ. ಹಾಂ, ಬಂದಿದ್ಲ ಅಂದ್ರೆ ಬರ್ತಿದ್ಲ ಕಿಲ್ಲ ನಾನು ಬಾಂಡ ಸಪ್ಳ ಕೇಳ್ಯಾರ ಬರುವಕಿ ಬಂದಂಗೆ ಕಾಣೋದಿಲ್ಲ ತಡಿ ಆಕಿನ್ನು. ಬಂದ್ಲಂದ್ರೆ ಬೆನ್ನಿ ಕೊಡ್ಬೇಕು ಆಕಿಗೆ, ಕಾಸಿ ಇಟ್ಕೊಂತತಿ ಪಾಪ ಮಣ್ಣಿ ಸುಟ್ಟ ಕೇಳಾಕತ್ತೆ. ಕಮಲಕ್ಕ ಇಷ್ಟೊತ್ತನ ಯಾಕೆ ಹೊರಗೆ ಕಾಣವಲ್ಲ ಅಂತಿದ್ನೆ, ಬಾಂಡೆ ತಿಕ್ಕಾಕ ಬಂದ ಅವಳು ಹೊರಗೆ. ತಡಿ ಹೋಗಿ ಬರ್ತೇನೆ, ನಂದು ಕೆಲಸ ಆಗೈತಿ. ಕಮಲಕ್ಕ, ಏ ಗಿರ್ಜಿ ಬಾರ್ಲೆ, ನಿನ್ನೆ ನೋಡಿ ನೋಡ ಇಷ್ಟೊತ್ತನ ಯಾಕ ಹೊರಗೆ ಬಂದಿಲ್ಲ, ಅಂಗಡಿ ಹೋದಾಕ ಬಂದಾಳ ಇಲ್ಲ ಅಂತ ಮಾಡಿದ್ನೆ, ಬಾ. ಯವ್ವ ಈಗ ಬಂದೆ ಚೀಲ ಇಟ್ಟು ಹೊರಗೆ ಬಂದೆ ನೋಡು, ಅದಕ್ಕೆ ಕಂಡಿಲ್ಲ ನಾ ನಿನಗೆ. ಬನ್ನಿ ಬನ್ನಿ. ಏ ಇನ್ನೂ ಆಗಿಲ್ಲ ಕಮಲಕ್ಕ? ಮಜ್ಜಿಗೆ ಮಾಡಿದ್ವೆ ಯವ್ವ, ಬನ್ನಿ ಈಗ ತೆಗೆದಿಟ್ಟು ಬಂದೇವಿ. ಬಂದೈತ ಬಾಂಡೆ ತಿಕ್ಕಂತ ಬಂದ್ ನೋಡು, ಬಾಂಡೆ ತಿಕ್ಕೋತ ಕುಂತ್ರ ಮಜ್ಜಿಗೆ ಕಡೆ ಹಿಂದೆ ಹೋಯ್ತೈತೆ ಅಂತೇಳಿ ಬಾಂಡೆ ಆಮೇಲೆ ಸಿಕ್ಕಿದ್ರ ಆತ್ ಬಿಡ ಅಂತೇಳಿ ಈಗ ಅದಕ್ಕೆ ಬಂದ್ ನೋಡು. ಹೌದನ ಕಮಲಕ್ಕ, ಬೆನ್ನಿ ಮಾಡಿದ್ರೇನೆ? ಹ್ಞೂ, ನಾ ಬೆನ್ನಿ ಮಾಡೇವಿ. ಮೊನ್ನೆ ಅತ್ತಿಯರ ಮುಂದೆ ಅಂದಿದ್ದೆ ಅಂತಲ್ಲ ಅವರು ಅಂದ್ರ, ವೈ ನಿನಗಂತ ನೋಡು ಬೆನ್ನಿ ಇಟ್ಟತಿ ತೆಗೆದು ಯಾವಾಗ ಬರ್ತೀನಿ ನೋಡು, ಕೆಲಸ ಆಗಿದ್ರೆ ಈಗ ನಾನು ಬಾಂಡೆ ತಿಕ್ಕುತ್ಲೇನ ಬಂದು ಒಯ್ದು ಬಿಡು ಅಂದ್ರೆ ಮತ್ತೆ ನಿಶ್ಚಿಂತ ಆಕತಿ, ಮತ್ತೆ ನೀ ಕಾಸುಗಳ ಮನೆಗೆ ಹೋಗಿ. ವಾ ಚಲೋ ಆತ್ ಬಿಡು, ನಾನು ಕೇಳಾಕ್ ಬರ್ಬೇಕಿದ್ ನೋಡು, ಯಾಕ ಕಮಲಕ್ಕ ಮಜ್ಜಿಗೆ ಕಡ್ದಾಳ ಇಲ್ಲ ಅಂತಂದು. ಚಲೋ ಆತ್ ಬಿಡು, ಒಯ್ತೀನಿ ತೋ ನೀನು ಬಾಂಡೆದ ತಿಕ್ಕ ತಿಕ್ ಕುಡೀರಿ ಕಮಲಕ್ಕ, ತೊಳಿತೀನಿ. ಏ ಬೇಡವಾ ಬೇಡ, ನಿನ್ ಮನೆಯಿಂದ ನಿಂದ ರಗಡು ಬೇಡ ಬೇಡ, ಹಂಗ ಕುಂದ್ರು ಮಾತಾಡ್ಕೊಂತ. ನನಗೂ ಬಡ ಬಡ ಬಾಂಡೆ ತಿಕ್ಕಿದ್ ಗೊತ್ತಾಗೋದೇ ಇಲ್ಲ ಮಾತಾಡ್ಕೊಂತ ತಿಕ್ಕಿಂದೆ ಅಂದ್ರೆ. ಏ ಏನ ತೊಳೆದ್ರ ಏನಾತು? ಬೇಡವಾ ಅಂದ್ರೆ ಜಾಗ ಗೊತ್ತಿರ ಬಿಡುವ ಕಮಲಕ್ಕ, ಮಾತಾಡ್ಕೊಂತ ಮಾತಾಡ್ಕೊಂತ ನಿನ್ ಬಾಂಡೆ ತಿಕ್ಕಿದ್ದ ಗೊತ್ತಲ್ಲ ಇಲ್ಲಿ ನೋಡು, ಎಲ್ಲ ತಿಕ್ಕೋಗದಿ. ಬಡ ಬಡ ಅದೇ ಯವ್ವ, ಮಾತಾಡೋರು ಒಬ್ರು ಇದ್ರಂದ್ರೆ ಏಟತ್ತು ತಿಕ್ಕುದೆ, ಬಡ ಬಡ ಏಟತ್ತು ಒಂದು ಹತ್ತು ಹದಿನೈದು ನಿಮಿಷದ ಕೆಲಸವ. ಸಾಲಿಗೆ ಹೋಗ್ಯಾನ ನಾ ಕಮಲಕ್ಕ, ಹೋಗ್ಯಾನ ನೋಡು ಸಾಲಿಗೆ ಹೋದ. ಮತ್ತು ಅವನ ಅತ್ತ ಕಳಿಸಿ ನಾನು ಕಿರಾಣಿ ಇದ್ದಿದ್ದಿಲ್ಲ ತೊಂಬಂದೆ. ನನ್ನ ಗಂಡ ಕೇಳಿದ್ರೆ ಹ್ಞೂ ಅಂತಾನ, ಹೊಲಕ್ಕೆ ಹೋಗೋದು ಬಂತಂದ್ರೆ ಹೋಗ್ಬಿಡ್ತಾರೆ. ಹಂಗಾಗಿ ಚಾ ಪುಡಿ ಸಕ್ಕರೆ ಅದೆಲ್ಲ ಖಾಲಿ ಆಗಿತ್ತು ಯವ್ವ, ಹೋಗಿ ತೊಂಬಂದ್ ನೋಡು. ಹೌದನ? ಇವ ರೇಷನಿಂದ ಹೆಬ್ಬೆಟ್ ಕೊಡೋದು ಏನತ್ತ ಇವ ಅದು ಮೊನ್ನೆ ಏನ ಮಷಿನ್ ಕೆಟ್ಟ ಕೆಟ್ಟದ ಅನ್ನತ್ತಿದ್ರು ನೋಡಿದೀನಿ ಈಗ ಅಲ್ಲ ಕಮಲಕ್ಕ, ಮುಂದಿನ ವಾರ ಕೊಡೋದು. ಹೌದನ? ಇವ ನಂಗೂ ಲಕ್ಷಣ ಇಲ್ಲ ನೋಡು. ಹೋದ್ರೆ ಅನ್ನಾರ ಅದು ಇವ ನಿನ್ನೆ ಹೋದ್ರ ನೋಡು, ಹೋದ್ರೆ ಮನಿ ಬನ ಬನ ಅನ್ನತ್ತದ ಬಿಡ ಗಿರಿಜಿ. ಜಗ್ ಮನಸ್ಸಿಗೆ ಬ್ಯಾಸರ ಆಗಕತ್ತೈತಿ, ಬಂದಾಗ ಖುಷಿ ಅವ್ರನ್ನ ಕಳ್ಸೋ ಮುಂದಿರೋದಿಲ್ವಾ. ಹಂಗ ಕಮಲಕ್ಕ, ತವ್ರ ಮನೆಯನ್ನಾರು ಬಂದಾಗ ಮನಸ್ಸಿಗೆ ಬ್ಯಾಸರ ಅನಿಸುತ್ತಾದ್ರೂ ನಿಮ್ಮ ವೈನಿ ಪಾಪ ತಾಯಿಕಿನ ಹೆಚ್ಚದ ಅವಡು, ಎಷ್ಟು ಚಂದ ನಡ್ಕೊಂತ ನಿನ್ ಜೊತೆ, ಎಷ್ಟು ಚಲೋ ಅದಾರ.
ಅಂದ್ರ ಅಂದಂಗಲ್ವ ಯವ್ವ, ಭಾರಿ ಚಲೋವ ನಮ್ಮ ವೈನಿ, ಭಾರಿ ಚಲೋ ಬಿಡಮ್ಮ. ಸುಳ್ಳ ಯಾಕೆ ಅನ್ಬೇಕು, ನಮ್ಮ ಅಣ್ಣ ನಮ್ಗೆ ಎಷ್ಟು ಪ್ರೀತಿ ಇಲ್ಲಿ ಎಷ್ಟು ಜೀವ ಮಾಡ್ತಾರಲ್ಲ ಹಂಗದ ಬಿಟ್ಟು ನಮ್ಮ ವೈನಿ ಪಾಪ. ಸುಳ್ಳ ಅನ್ಬಾರ್ದು, ಜಗ್ ಜೀವ ಅದಾರ. ಅವ್ವ, ಹೌದು ನೋಡಿದಿಲ್ಲ, ಮೊನ್ನೆ ಬಂದಾನ ಸುಟ್ಟು ನೀ ಏನು ಕೆಲಸ ಮಾಡಿದ್ರು ಪಾಪ ನಿಂಗೆ ಭಾಳ ಹಚ್ಚತ್ತಿದ್ದಿಲ್ಲ, ತಾವು ಎಲ್ಲ ಮಾಡೋರ್ ಕೆಲಸ. ಕುಂದ್ರದಿಲ್ಲ ಮೊಯ್ನಿ, ಒಟ್ಟ ಕುಂದ್ರದಿಲ್ಲ ಬಿಟ್ಟು. ನಾವು ಅಲ್ಲಿ ಹೋದ್ರೆ ನಮ್ಗೆ ಏನು ಹಚ್ಚೋದಿಲ್ಲ ಅವ್ರ ಪಾಪ. ಹ್ಮ್ ಚಲೋ ಆತ್ ಬಿಡುವ ಯವ್ವ, ಹಿಂಗ ಚಂದಂಗಿರ್ರಿ. ಇವತ್ತಿನ ಕತೆ ಹೆಂಗ ಅನಿಸ್ರಿ ನಿಮಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.